ಅದೇ ಹಿಟ್ಟಿಂದ ನಾನಿಲ್ಲಿ ಚಕ್ಕುಲಿ ಕೂಡ ಮಾಡಿದ್ದೇನೆ. ಹಾಗೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರ್ತವೆ ಫ್ರೆಂಡ್ಸ. ಇಲ್ಲಿ ಚಕ್ಕುಲಿ ಮತ್ತು ಸೇವ್ ರೆಸಿಪಿ ಒಂದೇ ಬರುತ್ತೆ, ಒಂದೇ ಹಿಟ್ಟಲ್ಲಿ ಮಾಡಿರೋದ್ರಿಂದ ಒಂದೇ ಬರುತ್ತೆ ಫ್ರೆಂಡ್ಸ, ಎರಡು ಏನು ಸೇರ್ ಮಾಡಲ್ಲ. ಇಲ್ಲಿ ನೋಡಿ ಈಗ ಇದು ಸೇವು ಸ್ವಲ್ಪ ಆಗಿದೆ, ಇಲ್ಲಿ ಕೂಡ ರೆಡಿ ಆಗ್ತಾ ಇದ್ದಾವೆ. ಇನ್ನು ಆಯಿತು, ಖಾಲಿ ಆಯಿತು ಹಿಟ್ಟು. ನಾನು ಇದನ್ನು ಸ್ವಲ್ಪ ಆರಲಿ, ಆಮೇಲೆ ಡಬ್ಬಿಗೆ ಹಾಕಬೇಕಾದ್ರೆ ನಾನು ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ಇಲ್ಲಾಂದರೆ ಬಟ್ಟೆ ತೊಳಿತೇನೆ, ಮಳೆ ಬರೋ ಥರ ಆಗಿದೆ ನೋಡಿ ಇಲ್ಲಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇವತ್ತು ತಲೆ ಸ್ನಾನ ಮಾಡಿದ್ವಿ, ತಲೆಗೆ ಮೆಹಂದಿ ಹಾಕಿದ್ವಿ ಬೆಳಗ್ಗೆ. ತಲೆ ಸ್ನಾನ ಮಾಡಿ ಈಗ ಪೂಜೆ ಎಲ್ಲ ಆಗಿದೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಲೇಟಾಗಿದೆ ಟೈಮ್, ಹತ್ತು ಗಂಟೆ ಆಗ್ತಾ ಬಂದಿದೆ. ಸ್ವಲ್ಪ ಧನುಷಿ ಪ್ರವಾಸ ಹೊಂಟಿದ್ದಾನೆ ನನ್ನ ಮಗ ಶಾಲೆ ವತಿಯಿಂದ. ಅದಕ್ಕಾಗಿ ಅವನಿಗೇನಾದರೂ ಸ್ವಲ್ಪ ತಿಂಡಿ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅಂದರೆ ಟೂರಿಗೆಲ್ಲ ಹೋದಲ್ಲಿ ಮಕ್ಕಳಿಗೆ ತಿನ್ನಲಿಕ್ಕೆ ಬೇಕಾಗುತ್ತಲ್ಲ, ಅದಕ್ಕಾಗಿ ಏನು ಮಾಡೋದು ಅಂತ ಅನ್ನುವಾಗ ಅವನಿಗೆ ಇದು ಬೇಕಂತೆ, ಇದರದ್ದು ಸೇವ್ ಚಕ್ಕುಲಿ ಬೇಕಂತೆ. ಈಗ ಸಿಂಪಲ್ಲಾಗಿರುವಂಥ ಸೇವ್ ಚಕ್ಕುಲಿ ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಅದು ಹೇಗೆ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ತೇನೆ ಬನ್ನಿ. ಇಲ್ಲಿ ಏನೇನು ತೊಗೊಂಡಿದ್ದೇನೆ ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ, ಮಳೆ ಬರೋ ಥರ ಅಂತೂ ಆಗಿದೆ ಇವತ್ತು, ಬಿಸಿಲಿಲ್ಲ ಅಷ್ಟೊಂದು. ಬೆಳಗ್ಗೆ ಕೂಡ ಸಪೂರ ಸಪೂರ ಸ್ವಲ್ಪ ಮಳೆ ಬಂದು ಹೋಯಿತು. ಹಾಗಾಗಿ ಈಗ ನೋಡಿ ಇಲ್ಲಿ ನಾನು ಏನೇನು ತೊಗೊಂಡಿದ್ದೇನೆ ಅಂತ ಹೇಳ್ತೇನೆ. ಇಲ್ಲಿ ಮಿಕ್ಸಿ ಎಲ್ಲ ಮಾಡಬೇಕು. ಇದು ಸೇವ್ ಚಕ್ಲಿ ಮಾಡಲಿಕ್ಕೆ ಸಪೂರ ಇದೆ, ಇದರದ್ದು ಸರಿ ಆಗ್ತದೆ ಇಲ್ಲ ಅಂಥೇಳಿ ಡೌಟ್ ಬರ್ತಾಯಿದೆ ಫ್ರೆಂಡ್ಸ್ ನನಗೆ. ಇದರದ್ದು ಅಷ್ಟೊಂದು ಆಗಲ್ಲ, ಇದು ಸಣ್ಣದು, ದೊಡ್ಡದು ಮಾಡಬೇಕು ಚೆನ್ನಾಗಿರುತ್ತೆ ಅಂಥೇಳಿ ಅಂದ್ಕೊಂಡಿದ್ದೇನೆ. ನೋಡ್ತೀನಿ, ದೊಡ್ಡ ತೊಗೋತೀನಿ, ಇದರದ್ದು ಚೆನ್ನಾಗಿರುತ್ತೆ. ಇಲ್ಲಿದೆ ನೋಡಿ, ಇದನ್ನು ತೊಗೋತೇನೆ. ಇದು ಮರದ್ದಿದೆ, ನನ್ನ ಮರದ್ದು ಇದೆ, ಅಲ್ಯೂಮಿನಿಯಮ್ದು ಇದೆ, ಎರಡೂ ಇದೆ, ತೊಗೋತೇನೆ. ಹಾಗೆ ನೋಡಿ ಇಲ್ಲಿ ಒಂದು ಸಣ್ಣ ಮೆಜರ್ಮೆಂಟ್ ಇಟ್ಕೊಂಡಿನಿ, ಇನ್ನೊಂದು ದೊಡ್ಡ ತೊಗೊಂಡಿದ್ದೆ, ವಾಪಸ್ ಹಾಕಿದ್ದೇನೆ ನೋಡಿ. ತಲೆ ನೋಡಿ ನಂದು, ಎರಡು ತೊಗೊಂಡಿದ್ದೆ, ಎಲ್ಲಿಟ್ಟಿದ್ದೇನೆ ಅದು? ಇಲ್ಲಿದೆ, ಬಟ್ಟೆ ಬಿದ್ದಿದೆ ಮೇಲೆ ನೋಡಿ. ಮೆಜರ್ಮೆಂಟಿಗೆ ಎರಡು ಕಪ್ ತೊಗೊಂಡಿದ್ದೀನಿ. ಹಾಗೆ ಓಂಕಾಳು ಎಲ್ಲ ಸ ಪದಾರ್ಥಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ತುಪ್ಪ ಸಹ ಬೇಕು ಇದಕ್ಕೆ, ಹಾಗೆ ಎಣ್ಣೆ ಕೂಡ ಬೇಕು. ಅದಕ್ಕಾಗಿ ಈಗ ಹೇಗೆ ಮಾಡೋದಂಥೇಳಿ ನೋಡೋಣ ಬನ್ನಿ.
ನೋಡಿ ಇಲ್ಲಿ ಸೇವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಗನಿಗೆ ಅದೇ ಹೇಳಿದ್ನಲ್ಲ ಆವಾಗಲೇ, ಟೂರಿಗೆ ತೊಗೊಂಡು ಹೋಗ್ಲಿಕ್ಕೆ ಬೇಕಾಗಿದೆ. ಮಕ್ಕಳಿಗೆ ಬೇಕು ಯಾವುದಾದ್ರೂ ಕುರ್ಕುಲ್ ತಿಂಡಿ. ಸ್ವಲ್ಪ ಮೊನ್ನೆ ಒಂಥರ ಬೇರೆದು ಮಾಡಿಟ್ಟಿದ್ದೀನಿ, ಇವತ್ತೊಂಥರ ಮಾಡ್ತಾ ಇದ್ದೀನಿ. ಅವನಿಗೆ ಸ್ವೀಟ್ ಅಂದರೆ ಆಗಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಈ ಥರ ಮಾಡ್ಬೇಕು ನಾವು. ಇದನ್ನು ಕೊಡಬಾರ್ದಂತ ನಾವು ಅಂತೀವಿ, ಆದರೆ ಅವನಿಗೆ ಇದೇ ಬೇಕು ಅಂತ ಹಠ ಮಾಡ್ತಾನೆ, ಏನು ಮಾಡೋದು ಹೇಳಿ. ಅದಕ್ಕಾಗಿ ಈಗ ಇಲ್ಲಿ ಚಕ್ಕುಲಿ ನೋಡಿ, ಸೇವ್ ಚಕ್ಕುಲಿ ಮಸ್ತಾಗಿದ್ದಾವೆ ಫ್ರೆಂಡ್ಸ್. ಸೌಂಡ್ ನೋಡಿ, ಅವರಿಗೆ ಬಸ್ಸಲ್ಲಿ ಕೂತು ತಿನ್ನಲಿಕ್ಕೆ ಬೇಕಂತೆ. ಅಂದರೆ ಶಾಲೆಗೆಲ್ಲ ಇಂಥದ್ದೆಲ್ಲ ಕೊಡ್ಲಿಕ್ಕೆ ಬಿಡೋದಿಲ್ಲ ಅವ್ರಿಗೆ. ಟೂರಿಗೆ ಹೋದಲ್ಲಿ ಮಾತ್ರ ಚಾನ್ಸ್ ಫ್ರೆಂಡ್ಸ್. ನಂದು ಗ್ಯಾಸ್ ಖಾಲಿ ಆಯ್ತಾ ಅಂತ, ಇಲ್ಲ ಗ್ಯಾಸ್ ಇದೆ, ಅಂದರೂ ಯಾಕೋ ಸ್ಲೋ ಆಗಿ ಆಗ್ತಾಯಿದೆ. ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ, ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ನೋಡಿ ಇಲ್ಲಿ ಇನ್ನೊಂದು ಥರ ಹೇಳಿದ್ದಾನೆ, ಅಕ್ಕಿ ಹಿಟ್ಟಿಂದನೇ ಶಂಕರಪಾಳಿ ಮಾಡಿಕೊಡು ಅಂತ ಹೇಳಿದ್ದಾನೆ. ಅವನಿಗೆ ಖಾರ ಖಾರ ಬೇಕು, ಒಟ್ಟು ಸ್ವೀಟ್ ಅಂದ್ರೇ ಬೇಡ ಫ್ರೆಂಡ್ಸ್. ಅವನಿಗೆ ಸ್ವೀಟ್ ಅಂದ್ರೇ ಅಷ್ಟು ಅಲರ್ಜಿ ನೋಡಿ ಅವನಿಗೆ. ಅವನಾಯ್ತು ನಾನಾಯ್ತು, ಸ್ವೀಟ್ ಮಾತ್ರ ನಾವು ಮೂರು ಜನ ತಿನ್ನಲ್ಲ ಫ್ರೆಂಡ್ಸ. ಶ್ರೇಯಾ ಮತ್ತು ಅವ್ರ ಪಪ್ಪ ಇಬ್ಬರು ತಿಂತಾರೆ, ಸ್ವೀಟ್ ಅಂದರೆ ಇಷ್ಟ ಅವರಿಗೆ. ನಮಗೆ ಸ್ವೀಟ್ ಅಂದರೆ ಇಲ್ಲ. ಹಾಗಾಗಿ ಅವನು ಅದೇ ಹೇಳೋದು, ನನಗೆ ಸ್ವೀಟ್ ಬೇಡಮ್ಮ, ಖಾರ ಖಾರ ಕೊಡು ಏನಾದರೂ ಅಂತಾನೆ. ಅದಕ್ಕಾಗಿ ಸ್ವಲ್ಪ ಖಾರ ಖಾರನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕೂಡ ಇಲ್ಲಿ ನಾನೇನು ಜಾಸ್ತಿ ಮಾಡ್ತಾ ಇಲ್ಲ, ಅವನಿಗೊಂದು ಹತ್ತೆರಡು ಚಕ್ಕುಲಿ, ನಮ್ಮ ಮನೆಯಲ್ಲಿ ಮಾ ಶ್ರೇಯನಿಗೆ ಅವ್ರ ಪಪ್ಪಗೆ ಸ್ವಲ್ಪ ಅಂಥೇಳಿ. ಮತ್ತು ನಾನು ಕೂಡ ಇದನ್ನು ಜಾಸ್ತಿ ತಿನ್ನೋದಿಲ್ಲ, ಯಾಕಂದರೆ ನನಗೆ ಇದು ಅಷ್ಟು ಇದು ಆಗಲ್ಲ. ಅದಕ್ಕಾಗಿ ನೋಡಿ ಎಷ್ಟೊಂದು ಇಲ್ಲೆಲ್ಲ ಚಕ್ಕುಲಿಗಳು ತುಂಡಾಗಿ ಬಿದ್ದಿದ್ದಾವೆ. ಇದರದ್ದು ಸ್ವಲ್ಪ ದೊಡ್ಡದಿದೆ ತೋತು ಇದು ನೋಡಿ ಇಲ್ಲಿ ಇದರಲ್ಲಿ ತುಂಡಾಗಿರೋ ಚಕ್ಕುಲಿ ವಾಪಸ್ ಬರ್ತಾವೆ ಫ್ರೆಂಡ್ಸ್, ಈ ಥರ ಬರುವುದಿಲ್ಲ. ಹಾಗಾಗಿ ಸಣ್ಣದು ಒಂದು ತೊಗೊಂಡೆ ನೋಡಿ. ಮತ್ತೆ ಅಲ್ಲ ಅವನಲ್ಲೇ ಎಣ್ಣೆಲಿ ಬಿಟ್ಬಿಟ್ರೆ ತುಂಡದು ಆಮೇಲೆ ಬ್ಲ್ಯಾಕ್ ಆಗಿಬಿಡ್ತಾವೆ, ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ಕಪ್ಪಾದರೆ ಎಲ್ಲ ಹಾಳಾಗುತ್ತೆ. ಅದಕ್ಕಾಗಿ ನಾನು ಈ ಥರ ಮಾಡ್ತೀನಿ. ಆ ಹಾಕೋ ಸತ್ತಿಗೊಮ್ಮೆ ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ ಈ ಥರ. ನಾನು ನಾನು ಇಲ್ಲಿ ಹೇಗೆ ಹಾಕ್ತಾ ಇದ್ದೀನಪ್ಪ ಅಂತಂದರೆ ನೋಡಿ ಇಲ್ಲಿ ಇದು ದೊಡ್ಡದು ತೂತಿಂದೇನೆ, ಅದ್ರ ಮೇಲೇನೆ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಈಸಿಯಾಗಿ ಹಾಕವು ನಾವು ಈ ಥರ ಮಾಡೋದ್ರಿಂದ.
ನೋಡಿ ಇಲ್ಲಿ ಸ್ವಲ್ಪ ಬಿಡಿ ಬಿಡಿಯಾಗಿ ನಾವಿಲ್ಲಿ ಬಿಡಿ ಬಿಡಿ ತುಂಬ ಬಿಡಿ ಬಿಡಿ ಇದ್ದರೆ ಅದನ್ನು ಈ ಥರ ಹಾಕ್ಕೋಬೇಕು. ನಾನು ಹಾಗೆ ಮಾಡ್ತೇನೆ. ತುಂಬ ಬಿಡಿ ಬಿಡಿ ಇದ್ದರೆ ಎಣ್ಣೆಯಲ್ಲಿ ಹೋದರೆ ಇನ್ನೂ ಜಾಸ್ತಿ ಬಿಡಿ ಬಿಡಿಯಾಗಿ ಹಾಕವು ಫ್ರೆಂಡ್ಸು. ನಮ್ಮ ಶ್ರೇಯನ್ ಫೋನಿಗೆ ಬ್ಯಾಲೆನ್ಸ್ ಖಾಲಿಯಾಗಿದೆ. ಯಪ್ಪ, ಇಷ್ಟೊಂದು ತಲೆ ತಿಂತಾ ಇದ್ದಾರೆ ಆಫೀಸ್ನವರು ಫೋನ್ ಹಚ್ಚಿ ಹಚ್ಚಿ. ನೋಡಿ ಫ್ರೆಂಡ್ಸ್, ಬಂತೀಗ ಫೋನು, ಅದೇನು ಮಾತಾಡೋದೇ ಇಲ್ಲ. ಹಲೋ, ಯಾರಂತ ಹೇಳಿ ಗೊತ್ತಿಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಚಕ್ಕುಲಿ ರೆಡಿಯಾಗಿದ್ದಾವೆ. ಇದು ಇನ್ನೊಂದು ಚೂರು ಹಿಟ್ಟಿದೆ ಇಲ್ಲಿ, ಇದಷ್ಟಿದೆ. ಇದಷ್ಟು ಮಾಡಿ ನಿಮಗೆ ತೋರಿಸ್ತೇನೆ ಆಮೇಲೆ. ಈಗ ಇಲ್ಲಿ ಮೊದಲಿಗೆ ಹಾಕಿರೋದು ತಿರುಗಿಸಿ ಹಾಕೊಂಡ್ಬಿಡ್ತೀನಿ. ಈಗ ಹಾಕಿರೋದು ಸ್ವಲ್ಪ ಕರಿಬೇಕು ಎಣ್ಣೆ ಇಲ್ಲಿ. ವಿಡಿಯೋ ಮತ್ತೆ ಲೆಂತಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ಚಕ್ಕುಲಿ ಹೇಗೆ ಬಂದಿದ್ದಾವೆ ಫ್ರೆಂಡ್ಸ್, ಸೂಪರ್ ಆಗಿದ್ದಾವೆ ಮಾತ್ರ. ಇಲ್ಲಿ ಕೂಡ ಮಾಡ್ತಾ ಇದ್ದೀನಿ ನೋಡಿ, ಮಸ್ತಾಗಿ ಬಂದಿದ್ದಾವೆ. ಇಲ್ಲಿ ಇನ್ನೊಂದು ಚೂರು ಹಿಟ್ಟಿದೆ ನನಗೆ, ಇದಷ್ಟು ಮಾಡ್ತೀನಿ. ಇದಿಷ್ಟೇ ನಾನು ಮಾಡಿರೋದು. ಇಲ್ಲೊಂದು ಆರು ಗಾಲಿ ಇದೆ, ಇಲ್ಲೊಂದು ಮೂರಿದೆ, ಇಲ್ಲೊಂದು ಐದಾರು ಆಗುತ್ತೆ, ಸಾಕು. ಇಷ್ಟೇ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ ಇಲ್ಲಿ ಕೂಡಲೇ ಹಾಕಿದ ತಕ್ಷಣ ತಿರುಗಿಸ್ಬಿಟ್ರೆ ಏನಾಕ್ಕವು, ಮುರಿದು ಬಿಡ್ತಾವೆ ಫ್ರೆಂಡ್ಸ್. ನಾವಿಲ್ಲಿ ಎರಡನ್ನು ಹಿಟ್ಟು ಯಾವುದೂ ಇದರಲ್ಲಿ ಜಿಗಿ ಇಲ್ಲ ನಮಗೆ. ಯಾಕೆ ಗೊತ್ತಾ, ನಾನು ಹಾಕಿರೋದು ಅಕ್ಕಿ ಹಿಟ್ಟು ಮತ್ತು ಹುರಿಗಡಲೆ ಹಿಟ್ಟಲ್ಲ, ಅದಕ್ಕಾಗಿ ಎರಡೂ ಹಿಟ್ಟು ನಮಗೆ ಜಿಗಿ ಇರೋದಿಲ್ಲ. ಸ್ವಲ್ಪ ಲೇಟ್ ಮಾಡಿ ತಿರುಗಿಸಿ ಹಾಕಬೇಕು. ಈಗ ಇದನ್ನ ಹಾಕೊಂಡ್ಮೇಲೆ ಮತ್ತೆ ತೋರಿಸ್ತೇನೆ. ಅದೇ ಹಿಟ್ಟಿಂದ ನಾನಿಲ್ಲಿ ಚಕ್ಕುಲಿ ಕೂಡ ಮಾಡಿದ್ದೇನೆ. ಹಾಗೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರ್ತವೆ ಫ್ರೆಂಡ್ಸ. ಇಲ್ಲಿ ಚಕ್ಕುಲಿ ಮತ್ತು ಸೇವ್ ರೆಸಿಪಿ ಒಂದೇ ಬರುತ್ತೆ, ಒಂದೇ ಹಿಟ್ಟಲ್ಲಿ ಮಾಡಿರೋದ್ರಿಂದ ಒಂದೇ ಬರುತ್ತೆ ಫ್ರೆಂಡ್ಸ, ಎರಡೂ ಏನು ಸೇರ್ ಮಾಡಲ್ಲ. ಇಲ್ಲಿ ನೋಡಿ ಈಗ ಇದು ಸೇವು ಸ್ವಲ್ಪ ಆಗಿದೆ, ಇಲ್ಲಿ ಕೂಡ ರೆಡಿ ಆಗ್ತಾ ಇದ್ದಾವೆ. ಇನ್ನು ಆಯಿತು, ಖಾಲಿ ಆಯಿತು ಹಿಟ್ಟು. ನಾನು ಇದನ್ನು ಸ್ವಲ್ಪ ಆರಲಿ, ಆಮೇಲೆ ಡಬ್ಬಿಗೆ ಹಾಕಬೇಕಾದ್ರೆ ನಾನು ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ಇಲ್ಲಾಂದರೆ ಬಟ್ಟೆ ತೊಳಿತೇನೆ, ಮಳೆ ಬರೋ ಥರ ಆಗಿದೆ. ನೋಡಿ ಇಲ್ಲಿ ತೆಗಿತಾ ಇದ್ದೀನಿ. ಇಲ್ಲಿ ಕೂಡ ಶ್ರೇಯಾ ಕೂಡ ಬರೋ ಟೈಮ್ ಆಗಿದೆ, ಅಡುಗೆ ಮಾಡಬೇಕು ಮತ್ತು. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟೇ ಬರುತ್ತೆ ಫ್ರೆಂಡ್ಸ. ಏನನ್ನು ನಾನೀಗ ಸೇರ್ ಮಾಡ್ಕೊಳ್ಳೋದಿಲ್ಲ, ಗೊತ್ತೇ ಇದೆ ನಿಮಗೆ. ಈಗ ಇದು ಹಿಟ್ಟು ಉಳಿದಿತ್ತಲ್ಲ, ಕಾಣಿಸ್ತಿರ್ಬೋದು, ಅದು ಹಿಟ್ಟು ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಾನು ಉಳಿದಿರೋ ಹಿಟ್ಟೊಂದು ಮಣಿಗೆ ಹತ್ತಿರೋದ್ರಿಂದ ಎಲ್ಲ ತೆಗೆದು ಈ ಥರ ಮಾಡಿದ್ದೀನಿ ನೋಡಿ. ಅದನ್ನು ಕೂಡ ಈಗ ಇದೊಂದಿಷ್ಟು ಇಲ್ಲಿಟ್ಟಿದ್ದೇನೆ. ಇಲ್ಲಿ ಪಾತ್ರೆ ಕೂಡ ತೊಳಿಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ಈಗ ಪಾತ್ರೆ ಇದು ಬಂದು ತೊಳಿತೀನಿ. ಮೊದಲು ನಾನು ಬಟ್ಟೆ ತೊಳ್ಕೊಂಬರ್ತೀನಿ ಹೋಗಿ, ಮತ್ತೆ ಸಿಗ್ತೀನಿ. ನೋಡಿ, ಮೊದಲನೇದಾಗಿ ಅರ್ಧ ಕಪ್ ನಾನಿಲ್ಲಿ ಹುರಿಗಡಲೆನ ತೊಗೊಂಡಿದ್ದೇನೆ. ಇದನ್ನೀಗ ನಾನು ಮಿಕ್ಸಿ ಮಾಡ್ತೀನಿ ನೈಸಾಗಿ. ಇದನ್ನೀಗ ಹುಡಿ ಮಾಡ್ಕೊಂಬರ್ತೇನೆ. ನೋಡಿ, ಇಲ್ಲಿ ಮಿಕ್ಸಿಯಲ್ಲಿ ಹುಡಿ ಮಾಡಿರೋಂಥ ಹುರಿಗಡಲೆನ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ಫ್ರೆಂಡ್ಸ. ಇದು ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ನೋಡಿ. ಈ ಥರ ನಾವು ಒಮ್ಮೆ ಮಾಡಬೇಕು, ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ. ಇದನ್ನೆಲ್ಲ ನಾನೀಗ ಗಂಟಿಲ್ಲದ ಹಾಗೆ ಗಾಳಸ್ಕೊತೇನೆ. ನೋಡಿ, ಇಲ್ಲಿ ನಾವು ಅದಕ್ಕೆ ಗಾಳಿಸ್ಬೇಕಂತ ಹೇಳೋದು ಈ ಥರ ಉಳಿದ್ರೆ ಅದು ಚಕ್ಲಿ ಮನೆಯಲ್ಲಿ ನಮಗೆ ಸಿಕ್ಕಾಕೊಳ್ಳುತ್ತೆ. ಈಗ ಇದನ್ನು ಮಾತ್ರ ತಗೋತೀನಿ, ಇದು ಬೇಡ ನಮಗೆ. ಅರ್ಧ ಕಪ್ಪು ಹುರಿಗಡಲೆಗೆ ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೋತೀನಿ ನಾನಿಲ್ಲಿ. ನೋಡಿ, ಎರಡು ಕಪ್ಪು ಅಕ್ಕಿ ಹಿಟ್ಟು. ಇದನ್ನೆಲ್ಲ ಈಗ ಚೆನ್ನಾಗಿ ಗಾಳಿಸ್ಕೊತೀನಿ. ನೋಡಿ, ಇದನ್ನೀಗ ಸ್ವಲ್ಪ ಈ ಥರ ಮಾಡಿದರೆ ಇದು ಹಿಟ್ಟು ಬೀಳುತ್ತೆ, ಇದ್ರೊಳಗಡೆ ಏನಾದರೂ ಇದ್ದರೆ ಅಂಥೇಳಿ ಫ್ರೆಂಡ್ಸ್. ಇದು ಅಕ್ಕಿ ಹುಡಿ ಅಂತೂ ಮನೇಲಿ ಬೀಸಿದ್ರೆ ನೀವು ಮಿಲ್ಲಲ್ಲಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಅಂಗಡಿಯಲ್ಲಿ ಇದು ರೆಡಿ ಹಿಟ್ಟು ಸಿಗುತ್ತೆ ನಿಮಗೆ. ನೋಡಿ, ಇಲ್ಲಿ ಸ್ಪೂನ್ ದೊಡ್ಡದಿದೆ, ನಾವು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಅಂತ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ತೊಗೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಮ್ ಕಾಳನ್ನು ತೊಗೊಂಡಿದ್ದೀನಿ. ಓಮ್ ಕಾಳು ಅಥವಾ ಅಜ್ವೈನ ಈ ಥರ ಕೈಯಲ್ಲಿ ಹಾಕೊಂಡು ಸ್ವಲ್ಪ ಈ ಥರ ನಾವು ತಿಕ್ಕಿ ಹಾಕಿದರೆ ಇದ್ರದ್ದು ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಯಾವುದೇ ಪದಾರ್ಥ ಕರೆದ್ರೂ ಓಮ್ ಕಾಳು ಹಾಕಿದರೆ ನಮಗೆ ಜೀರ್ಣ ಆಗುತ್ತೆ ಅಂಥೇಳಿ ಓಮ್ ಕಾಳು ಕೂಡ ಸೇರಿಸಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಉಪ್ಪದೆಲ್ಲ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಪೂನಿಂದ ನಾವು ಯಾಕಂದರೆ ಮಿಕ್ಸಿಯಲ್ಲಿ ಪುಟಾಣಿ ಹಾಕಿದ್ವಲ್ಲ ಅದನ್ನು ಎಲ್ಲವನ್ನು ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಇನ್ನೊಂದು ಪದಾರ್ಥ ನಾನು ಸೇರಿಸ್ತೇನೆ, ಏನಂತೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಗಟ್ಟಿ ತುಪ್ಪ ಹಾಕ್ತಾಯಿದ್ದೀನಿ ಒಂದು ಟೇಬಲ್ ಸ್ಪೂನ್ ಅಷ್ಟು. ನಮ್ಮದು ಮನೆಯಲ್ಲೇ ಮಾಡಿರುವಂಥದ್ದು ದನದ ತುಪ್ಪ ಇದೆ, ತುಂಬ ಚೆನ್ನಾಗಿದೆ. ನಾವು ಮನೆಯಲ್ಲೇ ಹಸುವಿಂದು ಮಾಡ್ತೇವೆ. ಇದನ್ನು ಎತ್ತಿಡ್ತೇನೆ, ಸ್ಪೂನ್ ಬೇಡ ಈಗ. ಇಲ್ಲಿ ಕೈಯಿಂದನೇ ನೋಡಿ ಈ ಥರ ಈಗ ತುಪ್ಪ ಎಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಈಗ ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋತೇನೆ. ನೋಡಿ, ಇಲ್ಲಿ ಗಟ್ಟಿಯಾಗಿ ನಾವು ಇದನ್ನು ಕಲಸ್ಕೋಬೇಕಾಗತ್ತೆ. ಈಗ ನೋಡಿ, ಈ ಥರ ನಾನೀಗ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೇನೆ. ಈಗ ಎತ್ತಿಟ್ಟು ನಾನೀಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಬನ್ನಿ ಚಕ್ಕುಲಿ ಮಣಿ ಕೂಡ ರೆಡಿ ಮಾಡ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಮಣಿನ ನಾನು ಇಲ್ಲಿ ತೊಗೊಂಡಿದ್ದೇನೆ, ಸೇವ್ ಮಣಿ. ಹಾಗೆ ಇದು ನಮಗೆ ಯಾವ ಥರ ಬೇಕು ನೋಡಿ ಆ ಥರ ತೊಗೋಬೋದು. ಇದಕ್ಕೆ ನಾನಿಲ್ಲಿ ಹಾಕ್ತೇನೆ. ಇದಕ್ಕೆ ಈಗ ತಿರುಗಿಸು ಎಲ್ಲ ಬಂದಿದ್ದಾವೆ. ನನ್ನ ಹತ್ರ ಇರೋದು ಮರದ್ದಿದೆ ನೋಡಿ ಈ ಥರ.
ನೀವು ಬೇಕಾದರೆ ಇದಕ್ಕೆ ಎಣ್ಣೆ ಹಚ್ಕೋಬೋದು. ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಚ್ಕೋಬೋದು. ಬೇಕನ್ಸಿದ್ರೆ ಹಚ್ಕೊಳ್ಳಿ, ಬೇಡ ಆದರೆ ಬಿಡಿ. ನಾನು ಸ್ವಲ್ಪ ಹಚ್ತೇನೆ ನೋಡಿ, ಅಷ್ಟೇನು ಹಚ್ಚುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಸ್ಪೂನಿಗೆ ಸ್ವಲ್ಪ ಎಣ್ಣೆ ಕೂಡ ಹಚ್ತೀನಿ ನಾನು. ಇದ್ರ ಮೇಲೇ ನಾನಿಲ್ಲಿ ಸೇವ್ ಹಾಕಿ ನಿಮಗೆ ತೋರಿಸ್ತೇನೆ, ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಇದ್ರೊಳಗಡೆ ಹಾಕಬೇಕಾಗತ್ತೆ. ಎಷ್ಟು ಹಿಡಿಯುತ್ತೆ ನೋಡ್ಕೊಂಡು ನೀವು ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋದರೆ ಹೊರಗೆ ಬಂದುಬಿಡುತ್ತೆ. ಇಷ್ಟನ್ನು ನಾನೀಗ ಹಾಕಿದ್ದೇನೆ ಹಿಟ್ಟು. ಇಲ್ಲಿ ನೋಡಿ, ಇದ್ರ ಮೇಲೆ ನಾನೀಗ ನಿಮಗೆ ಮಾಡಿ ತೋರಿಸ್ತೀನಿ. ಈಸಿ ಆಗುತ್ತೆ ನಮಗೆ ಹಾಕಲಿಕ್ಕೆ ಅನ್ನೋದಕ್ಕೋಸ್ಕರ. ನೋಡಿ, ಈ ಥರ ನಿಧಾನಕ್ಕೆ ಹಾಕ್ಕೋಬೇಕು. ಕಟ್ಟಾಗತ್ತೆ. ಕಡಲೆಪಪ್ಪು ಹಾಕಿರೋದ್ರಿಂದ, ಪುಟಾಣಿ ಎಲ್ಲ ಹಾಕಿರೋದ್ರಿಂದ ನಮಗೆ ಇಲ್ಲಿ ಕಟ್ಟಾಗುತ್ತೆ. ಅದು ನಿಧಾನ ನೋಡಿ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ನಾನು ನಿಧಾನಕ್ಕೆ ಈ ಥರ ಹಾಕ್ತೇನೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾವಲ್ಲ. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ನೋಡಿ, ಇದರಲ್ಲಿ ಎಷ್ಟು ಹಿಡಿತೋ ಅಷ್ಟನ್ನು ನಾನೀಗ ಹಾಕಿದ್ದೇನೆ. ಕರಿತಾ ಇದೆ. ಸ್ವಲ್ಪ ನಾವು ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಎಲ್ಲ ತುಂಡಾಗುತ್ತೆ. ಇದು ನಾವು ತುಂಡು ಮಾಡೋದ್ರಿಂದ ತುಂಡಾದರೂ ಪರವಾಗಿಲ್ಲ ಅಂಥೇಳಿ ನಾನಿಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಈಗ ಒಂದೊಂದೇ ನಾನು ತಿರುಗಿಸಿ ಹಾಕೋತೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್ ಇವ. ಮಸ್ತಾಗಿ ನಾವು ಇದು ಇದು ಈ ಥರ ನೋಡಿ ಎಲ್ಲವನ್ನು ಈಗ ತಿರುಗಿಸಿ ಹಾಕ್ತಾ ಹೋಗ್ತೇನೆ. ಎಣ್ಣೆಯಲ್ಲಿ ಕೂಡಲೇ ಫ್ರೈ ಆಕ್ಕವು, ಯಾಕಂದರೆ ಸಣ್ಣದಿರೋದ್ರಿಂದ ಬೇಗ ಫ್ರೈ ಆಕ್ಕವು. ನೋಡಿ, ಈಗ ಎಲ್ಲ ಫ್ರೈ ಆಗಿದ್ದಾವೆ. ನಾನು ತಕ್ಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾವು ಈ ಥರ ಒಂದು ಸತಿ ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಒಂದು ವಾರ ಅಥವಾ ಎರಡು ವಾರ ತಿನ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತಾವೆ ನೋಡಿ, ಮಸ್ತಾಗಿ. ಹಾಗೆ ಅಷ್ಟೇ ಗರಿ ಗರಿಯಾಗಿ ಬರ್ತವೆ ನಮಗೆ. ನೋಡಿ, ಇಲ್ಲಿ ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ, ರೆಡಿ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ, ಮಿಕ್ಸರು ಕಾಣ್ತದೆ ನೋಡಿ ಎಷ್ಟು ಚೆನ್ನಾಗಿ, ತುಂಬ ಗರಿ ಗರಿಯಾಗಿ. ನೋಡಿ ನೋಡಿ ಎಷ್ಟು ಪಳ್ಳಾಗಿ ಕಾಣ್ತಿರ್ಬೋದಲ್ಲ ನಿಮಗೆ. ಸೂಪರಾಗಿದೆ ನೋಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.